ಎರಡು ಸಾವಿರ ಇಪ್ಪತ್ತಾರು ಮೀನ ರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ, ವೃತ್ತಿಯಲ್ಲಿ ಹೊಸ ಅವಕಾಶಗಳು, ಹಣಕಾಸಿನ ಸುಧಾರಣೆ ಮತ್ತು ವೈಯಕ್ತಿಕ ಬದಲಾವಣೆಗಳ ವರ್ಷ. ನಿಮ್ಮ ಅಂತರ್ನೋಟಿ ಇಂಟ್ಯೂಷನ್ ಬಲವಾಗುತ್ತದೆ ಮತ್ತು ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಯಶಸ್ಸಿಗೆ ದಾರಿ ಮಾಡುತ್ತವೆ. ಉದ್ಯೋಗ, ವೃತ್ತಿ. ವರ್ಷ ಆರಂಭದಿಂದಲೇ ಹೊಸ ಜವಾಬ್ದಾರಿಗಳು, ಬಡ್ತಿ ಅಥವಾ ಹೊಸ ಉದ್ಯೋಗ ಅವಕಾಶ. ಜೂನ್ ಸೆಪ್ಟೆಂಬರ್ ನಡುವೆ ಕೆಲಸದಲ್ಲಿ ದೊಡ್ಡ ಬದಲಾವಣೆ ಅಥವಾ ಸ್ಥಿರತೆ. Art, creative, I T, media, teaching, management, medical ಕ್ಷೇತ್ರಗಳಲ್ಲಿ ಹೆಚ್ಚಿನ ಯಶಸ್ಸು. ಉದ್ಯೋಗ ಬದಲಾವಣೆಗೆ ಫೆಬ್ರವರಿ ಜೂನ್ ಅತ್ಯುತ್ತಮ. ಬಿಸಿನೆಸ್ನಲ್ಲಿ ಹೊಸ ಕ್ಲೈಂಟ್ಗಳು, ವಿಸ್ತರಣೆ ಮತ್ತು ಲಾಭದ ವರ್ಷ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ ಎರಡು ಸಾವಿರ ಇಪ್ಪತ್ತಾರು ಮಿಶ್ರ, ಉತ್ತಮ, ಆದರೆ ಜೂನ್ ನಂತರ ದೊಡ್ಡ ಸುಧಾರಣೆ. ಹೂಡಿಕೆ, ಮ್ಯೂಚುವಲ್ ಫಂಡ್, ಷೇರು ಮಾರುಕಟ್ಟೆಗಳಲ್ಲಿ ಜುಲೈ ಡಿಸೆಂಬರ್ ಲಾಭಕಾರಿ. ಕುಟುಂಬ, ಆರೋಗ್ಯ ವೆಚ್ಚಗಳು ಏಪ್ರಿಲ್ ಜೂನ್ ನಡುವೆ ಹೆಚ್ಚಾಗಬಹುದು. ವರ್ಷಾಂತ್ಯದಲ್ಲಿ ಸೈಡ್ ಇನ್ಕಮ್ ಅಥವಾ ಬೋನಸ್ ಸೂಚನೆ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಏಪ್ರಿಲ್ ಆಗಸ್ಟ್ ಮತ್ತು ನವೆಂಬರ್ ಡಿಸೆಂಬರ್ ನಡುವೆ ಹೊಸ ಪ್ರೇಮ ಸಾಧ್ಯ. ವಿವಾಹಿತರಿಗೆ ಶಾಂತಿ, ಸಂವಹನ ಮತ್ತು ಪರಸ್ಪರ ಬೆಂಬಲ ಹೆಚ್ಚಾಗುತ್ತದೆ. ಮಧ್ಯ ವರ್ಷದಲ್ಲಿ ಚಿಕ್ಕ ತಪ್ಪು ತಿಳುವಳಿಕೆಗಳು, ಆದರೆ ಬೇಗ ಸುಧಾರಣೆ. ಎರಡು ಸಾವಿರ ಇಪ್ಪತ್ತಾರು ಮದುವೆ ಯೋಚಿಸುವವರಿಗೆ ಉತ್ತಮ ವರ್ಷ. ಆರೋಗ್ಯ. ಸಾಮಾನ್ಯವಾಗಿ ಆರೋಗ್ಯ ಉತ್ತಮ, ಆದರೆ ನಿದ್ರೆ ಕೊರತೆ, ಒತ್ತಡ ಮತ್ತು ಆಲಸ್ಯ ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಆರೋಗ್ಯ ಸಮಸ್ಯೆಗಳು ಮುಖ್ಯವಾಗಿ ಜೀರ್ಣಕ್ರಿಯೆ, ನೀರಿನ ಕೊರತೆ ಮತ್ತು ತಲೆನೋವಿನ ಬಗ್ಗೆ. ಯೋಗ, ಧ್ಯಾನ ಮತ್ತು ನೀರಿನ ಸೇವನೆ ಹೆಚ್ಚಿಸಿದರೆ ಉತ್ತಮ ಆರೋಗ್ಯ. ವರ್ಷಪೂರ್ತಿ ಸಲಹೆ. ಅತಿಯಾದ ಭಾವನಾತ್ಮಕ ನಿರ್ಧಾರಗಳನ್ನು ತಪ್ಪಿಸಿ. ಹೊಸ ಅವಕಾಶಗಳನ್ನು ಆತ್ಮವಿಶ್ವಾಸದಿಂದ ಸ್ವೀಕರಿಸಿ. ಹಣಕಾಸಿನಲ್ಲಿ ಯೋಚಿಸಿ ನಡೆದುಕೊಳ್ಳಿ. ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ.